ಹೆಲೋ ಗಾಯ್ಸ್, ಇವತ್ತು ನಾವು ಪ್ರತಿದಿನ ಬಿಸಿನೀರು ಕುಡಿಯುವ ಮಹತ್ವ ಮತ್ತು ಆರೋಗ್ಯ ಲಾಭಗಳ ಬಗ್ಗೆ ತಿಳಿದುಕೊಳ್ಳೋಣ. ಬಿಸಿನೀರು ಎಂದರೆ ತಂಪಾದ ನೀರಿನ ಬದಲು ಕಡಿಮೆ ಉಷ್ಣತೆಯ ಬಿಸಿನೀರು. ಇದು ನಮ್ಮ ದೇಹದೊಳಗಿನ ಕ್ರಿಯೆಗಳನ್ನು ಬದಲಾಯಿಸುತ್ತದೆ. ಇದು ಯಾವಾಗ ಕುಡಿಯಬೇಕು, ಎಷ್ಟು ಕುಡಿಯಬೇಕು, ಯಾರಿಗೆ ಬೇಕು, ಯಾರಿಗೆ ಬೇಡ ಎಲ್ಲವನ್ನ ವಿವರವಾಗಿ ನೋಡೋಣ. ಆರೋಗ್ಯ ಸಲಹೆಗಳು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬಿಸಿ ನೀರು ಕುಡಿಯುವುದು ಉತ್ತಮ. ಊಟದ ನಂತರ ಅಥವಾ ಮಲಗುವ ಮುನ್ನ ಬಿಸಿ ನೀರನ್ನು ಕುಡಿಯಬಹುದಾದ ವಿಶಿಷ್ಟ ಸಮಯಗಳಾಗಿವೆ. ನೀರಿನ ತಾಪಮಾನ ನಲವತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ಐವತ್ತು ಡಿಗ್ರಿ ಸೆಲ್ಸಿಯಸ್ ರಷ್ಟು ಇರುವುದು ಉತ್ತಮ. ಅತ್ಯಧಿಕ ಬಿಸಿ ಇರಬಾರದು. ಬಿಸಿ ನೀರಿನಲ್ಲಿ ಒಂದು ಚಿಟಿಕೆ ಜೀರಿಗೆ, ತುಳಸಿ, ಶುಂಠಿ ಹಾಕಿದರೆ ದೇಹಕ್ಕೆ ಇನ್ನಷ್ಟು ಲಾಭವಾಗುತ್ತದೆ. ದಿನಕ್ಕೆ ಮೂರರಿಂದ ನಾಲ್ಕು ಬಾರಿ ಕುಡಿದರೆ ಸಾಕು. ಅದ್ಭುತ ಲಾಭಗಳು. ಜೀರ್ಣಕ್ರಿಯೆ ಸುಧಾರಣೆ, ಆಹಾರ ಸರಿಯಾಗಿ ಜೀರ್ಣವಾಗಲು ಸಹಾಯ ಮಾಡುತ್ತದೆ. ತೂಕ ಇಳಿಕೆ, ಮೆಟಬಾಲಿಸಂಗೆ ಉತ್ಕೃಷ್ಟವಾಗಿ ಕೆಲಸ ಮಾಡುತ್ತದೆ. ಚರ್ಮದ ಉಜ್ಜಲತೆ, ಬ್ಲಡ್ ಪ್ಯೂರಿಫಿಕೇಶನ್ ಮೂಲಕ ತ್ವಚೆಯ ಕಾಂತಿ ಹೆಚ್ಚಿಸುತ್ತದೆ. ಗಂಟಲು ನೋವಿಗೆ ಪರಿಹಾರ, ಶೀತ, ಜ್ವರ, ಕಫಕ್ಕೆ ತಕ್ಷಣ ಪರಿಹಾರ. ಹಿಮೋಗ್ಲೋಬಿನ್ ಸುಧಾರಣೆ ಮಾಡುತ್ತದೆ. ಮೂತ್ರಪಿಂಡ ಶುದ್ಧೀಕರಣ, ದೇಹದಿಂದ ಯೂರಿಕ್ ಆಸಿಡ್, ಕಿಡ್ನಿ ಸ್ಟೋನ್ ನಿವಾರಣೆ ಮಾಡುತ್ತದೆ. ಕಾನ್ಸ್ಟಿಪೇಷನ್ಗೆ ಪರಿಹಾರ, ಬೆಳಿಗ್ಗೆ ಬಿಸಿ ನೀರು ಕುಡಿಯುವುದು ಪಚನಕ್ರಿಯೆ ಉತ್ತಮಗೊಳಿಸುತ್ತದೆ. ಹೃದಯದ ಆರೋಗ್ಯ ಸುಧಾರಣೆ, ರಕ್ತ ಸಂಚಾಲನ ಸುಧಾರಣೆ ಮಾಡುತ್ತದೆ. ಮನಶಾಂತಿ, ಒತ್ತಡ ನಿವಾರಣೆ, ಬಿಸಿ ನೀರು ಕುಡಿಯುವುದರಿಂದ ಮೆದುಳಿಗೆ ನೆಮ್ಮದಿ ಸಿಗುತ್ತದೆ. ದೇಹವನ್ನು ವಿಷಕಾರಿ ಅಂಶಗಳಿಂದ ಸ್ವಚ್ಛ ಮಾಡುತ್ತದೆ. ನಿಮ್ಮ ಚರ್ಮಕ್ಕೆ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತದೆ. ಚರ್ಮದ ವಯಸ್ಸಾಗುವಿಕೆ ಪ್ರಕ್ರಿಯೆ ದೂರವಾಗುತ್ತದೆ. ಸೋಂಕುಗಳ ವಿರುದ್ಧ ಹೋರಾಡುತ್ತದೆ. ಮುಟ್ಟಿನ ಸೆಳೆತವನ್ನ ನಿವಾರಿಸುತ್ತದೆ. ಸಲಹೆಗಳು. ಶೀತ ಋತುವಿನಲ್ಲಿ ಬಿಸಿ ನೀರು ಬಹುಪಾಲು ಸಮಸ್ಯೆಗಳನ್ನ ತಡೆಹಿಡಿಯುತ್ತದೆ. ಹಸಿವಿಲ್ಲದಿದ್ದಾಗ ಕುಡಿಯಬೇಡಿ, ಇದರಿಂದ ಪಚನಕ್ಕೆ ತೊಂದರೆಯಾಗಬಹುದು. ಪ್ಲಾಸ್ಟಿಕ್ ಬಾಟಲಿನಲ್ಲಿ ಬಿಸಿ ನೀರು ಇಡಬೇಡಿ. ಸ್ಟೀಲ್ ಅಥವಾ ತಾಮ್ರದ ಪಾತ್ರೆಯಲ್ಲಿ ಕುಡಿಯಿರಿ. ಸಕ್ಕರೆ, ಕಾಫಿ ಅಥವಾ ಟೀ ಸೇವಿಸಬೇಡಿ. ಖಾಲಿ ಬಿಸಿ ನೀರು ಹೆಚ್ಚು ಲಾಭಕರ. ಅತಿಯಾದ ಬಿಸಿ ನೀರು ಕುಡಿಯುವುದರಿಂದ ಕೆಲವು ಅಡ್ಡ ಪರಿಣಾಮಗಳು ಉಂಟಾಗುವುದು. ಕುಡಿಯುವ ನೀರು ತುಂಬಾ ಬಿಸಿಯಾಗಿದ್ದರೆ ಗಂಟಲು ಉರಿಯುವ ಅಥವಾ ಆಂತರಿಕವಾಗಿ ಸುಡುವ ಅಪಾಯವಿರುತ್ತದೆ. ಬಿಸಿ ನೀರಿನ ಬದಲು ಬೆಚ್ಚಗಿನ ನೀರನ್ನು ಕುಡಿಯಲು ಪ್ರಾರಂಭಿಸಿ. ಹೆಚ್ಚು ಪ್ರಮಾಣದಲ್ಲಿ ಬಿಸಿ ನೀರನ್ನು ಸೇವಿಸುವುದರಿಂದ ಹೊಟ್ಟೆ ಉಬ್ಬರ ಅಥವಾ ನಿರ್ಜಲೀಕರಣ ಉಂಟಾಗಬಹುದು. ಆಸಿಡ್ ರಿಫ್ಲೆಕ್ಸ್ನಂತಹ ಜೀರ್ಣಕಾರಿ ಸಮಸ್ಯೆಗಳಿರುವ ಜನರು ಖಾಲಿ ಹೊಟ್ಟೆಯಲ್ಲಿ ಬಿಸಿ ನೀರನ್ನು ಕುಡಿಯಬಾರದು, ಏಕೆಂದರೆ ಅದು ಅಸ್ವಸ್ಥತೆಯನ್ನ ಉಂಟು ಮಾಡಬಹುದು. ಗರ್ಭಿಣಿಯರು ಅಥವಾ ಕಡಿಮೆ ರಕ್ತದೊತ್ತಡ ಹೊಂದಿರುವವರು ವೈದ್ಯರ ಸಲಹೆ ಮೇರೆಗೆ ಕುಡಿಯಬಹುದು. ಆರೋಗ್ಯ ಸಲಹೆಗಳು. ಮಲಗುವ ಮೊದಲು ಒಂದು ಚಿಕ್ಕ ಗ್ಲಾಸ್ ಬಿಸಿ ನೀರು ಕುಡಿದರೆ ಉತ್ತಮ ನಿದ್ರೆ ಬರುತ್ತದೆ. ದೀರ್ಘಕಾಲಿಕ ಉಪಯೋಗ ಮಾಡಿದರೆ ಶರೀರದ ಎಲ್ಲಾ ಅಂಗಗಳ ಕೆಲಸ ಸುಧಾರಿಸುತ್ತದೆ. ಬಿಸಿ ನೀರಿನಿಂದ ಇಂಟರ್ನಲ್ ಡಿಟಾಕ್ಸ್ ಆಗುತ್ತದೆ. ಇದರಿಂದ ದೇಹ ಹಗುರವಾಗುತ್ತದೆ. ಈ ಸಣ್ಣ ಆಹಾರದ ಬದಲಾವಣೆ, ಬಿಸಿ ನೀರು ಕುಡಿಯುವ ಚಟುವಟಿಕೆ ನಿಮ್ಮ ದೇಹವನ್ನ ಒಳಗಿನಿಂದ ಶುದ್ಧಗೊಳಿಸುತ್ತದೆ. ನೀವು ಇದನ್ನ ಹದಿನೈದು ದಿನ ಪ್ರಯತ್ನಿಸಿ ನೋಡಿ, ಆರೋಗ್ಯದಲ್ಲಿ ಬದಲಾವಣೆ ಖಂಡಿತ ಕಾಣಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.